ಏನು ಜೈಲು ಬಳಿಯಲ್ಲಿ ದರ್ಶನ್ ಬಂದ ತಕ್ಷಣ ನೋಡೋಕ್ಕೆ ಜನ ತೊರನೋಕು ಮರ್ನೋಕು ಹ್ಞೂ ನೋಕು ನುಗ್ಗಲು ಆ ಕಡೆ ಬಂದಿದ್ದರು. ಆದರೆ ಇದೇ ದರ್ಶನ್ ಸಿನಿಮಾನ ಥಿಯೇಟ್ರಲ್ಲಿ ಇವತ್ತು ರೀ ರಿಲೀಸ್ ಮಾಡ್ತಾ ಇದ್ದೀವಿ ಬನ್ರಪ್ಪ ಅಂದರೆ ಥಿಯೇಟ್ರಿಗೆ ಬರಲೇ ಇಲ್ಲ ಜನ. ಅಭಿಮಾನಿಗಳು ಪ್ರೇಕ್ಷಕರು ಬಾರದೆ ಶಾಸ್ತ್ರಿ ಸಿನಿಮಾದ ಶೋ ಕ್ಯಾನ್ಸಲ್ ಆಗಿದೆ. ಇಲ್ಲಿ ದರ್ಶನ್ ಅಭಿನಯದ ಸಿನಿಮಾ ಶಾಸ್ತ್ರಿ ಅಂತ ರೀ ರಿಲೀಸ್ಗೆ ಆಗಿತ್ತು, ಇವತ್ತು ಫಿಕ್ಸ್ ಆಗಿತ್ತು. ಹನ್ನೊಂದು ಗಂಟೆಗೆ ಸಿನಿಮಾ ತೋರಿಸ್ತಾರೆ ಅಂತ ಇತ್ತು. ಹನ್ನೊಂದು ಗಂಟೆಗೆ ಸಿನಿಮಾ ಇದ್ದರೆ ಹನ್ನೆರಡು ಗಂಟೆ ಆಯಿತು, ಜನ ಅನ್ನೋದು ಜನ ಬರಲೇ ಇಲ್ಲ, ಥಿಯೇಟ್ರ್ ಕಡೆ ಬರಲೇ ಇಲ್ಲ. ನಿನ್ನೆ ಜೈಲು ಬಳಿ ನೋಡಿದ್ರೆ ಜನ ಬಂದಿದ್ದಿದ್ದೇ ಬಂದಿದ್ದಿದ್ದು, ಕೂಗಿದ್ದೇ ಕೂಗಿದ್ದು, ಕಿರ್ಚಿದ್ದೇ ಕಿರ್ಚಿದ್ದು. ಜೈಲು ಹತ್ರಕ್ಕೆ ಬಂದಂಥ ಜನ ಥಿಯೇಟ್ರ್ ಹತ್ರಕ್ಕೆ ಬಂದ್ರ ಅಂತ ನೋಡಿದ್ರೆ ಇಲ್ಲವೇ ಇಲ್ಲ, ಜನನೇ ಬರಲಿಲ್ಲ ಅಲ್ಲಿ. ಸೊ ಹಾಗಾಗಿ ಏನಾಯಿತು, ಶಾಸ್ತ್ರಿ ಸಿನಿಮಾ ನೋಡೋಕ್ಕೆ ಟಿಕೆಟನ್ನು ಪಡ್ಕೊಂಡಿದ್ದೇ ಕೇವಲ ನಾಲ್ಕು ಜನ. ನಾಲ್ಕು ಜನರಿಗೋಸ್ಕರ ಒಂದು ಶೋ ನಡ್ಸೋಕ್ಕಾಗಲ್ಲ ಅಂಥೇಳಿ ಶೋ ಕ್ಯಾನ್ಸಲ್ ಆಗಿದೆ. ಮಾಲೀಕ ಶೋ ಕ್ಯಾನ್ಸಲ್ ಮಾಡಿದ್ರು. ಜನ ಇಲ್ಲದಕ್ಕೇನೆ ಟಿಕೆಟ್ ಹಣವನ್ನು ವಾಪಸ್ ಕೊಟ್ಟುಬಿಟ್ಟು ಶೋನ ಕ್ಯಾನ್ಸಲ್ ಮಾಡ್ತಾರೆ. ಎಲ್ಲಾಗಿದ್ದು ಅಂದರೆ ಬಳ್ಳಾರಿಯ ಸಂಗಮ್ ಸರ್ಕಲ್ ಬಳಿ ಇರತಕ್ಕಂತಹ ರಾಘವೇಂದ್ರ ಥಿಯೇಟರ್ ಬಳಿಯಲ್ಲಿ.